ಸರ್ವರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು Santhosh V Pishe, Haveri. Bigg Boss ಮನೆಯ ಕಪ್ಪು ಗೆದ್ದ ಹನುಮಂತನಿಗೆ ಸ್ವರಚಿತ ಗೀತೆಯ ರಚನೆಯ ಗಾಯನ ತಮ್ಮೊಂದಿಗೆ ಒಮ್ಮೆ ಆಲಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು. ನನ್ನ ಗೀತೆಯ ಶೀರ್ಷಿಕೆ ಸಮಸ್ತ ಕನ್ನಡಿಗರ ಮೆಚ್ಚುಗೆ ಹನುಮಂತ. ನನ್ನ ಗೀತೆಯ ಶೀರ್ಷಿಕೆ ಸಮಸ್ತ ಕನ್ನಡಿಗರ ಮೆಚ್ಚುಗೆ ಹನುಮಂತ. ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಚಿಲ್ಲೂರು ಬಡ್ನಿ ಗ್ರಾಮಕ್ಕೆ ಕೀರ್ತಿಯ ತಂದ ಹನುಮಂತ, ನಮ್ಮ ಹನುಮಂತ, ಹನುಮಂತ, ನಮ್ಮ ಹನುಮಂತ. ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಚಿಲ್ಲೂರು ಬಡ್ನಿ ಗ್ರಾಮಕ್ಕೆ ಕೀರ್ತಿಯ ತಂದ ಹನುಮಂತ, ನಮ್ಮ ಹನುಮಂತ, ಹನುಮಂತ, ನಮ್ಮ ಹನುಮಂತ. ಭಜನಿ ಮೇಳದಲ್ಲಿ ಶಿಶುನಾಳಧೀಶನ ತತ್ವ ಪದಗಳು ಹಾಡುತ್ತಾ, ಭಜನಿ ಮೇಳದಲ್ಲಿ ಶಿಶುನಾಳಧೀಶನ ತತ್ವ ಪದಗಳು ಹಾಡುತ್ತಾ, ಹಳ್ಳಿಯಿಂದ ಬೆಂಗಳೂರಿಗೆ ಬಂದು ಸರಿಗಮ ಪದ ಹಾಡುತ್ತಾ, ಜನಮನ ಗೆದ್ದ ಹನುಮಂತ, ಜನಮನ ಗೆದ್ದ ಹನುಮಂತ, ಹನುಮಂತ, ನಮ್ಮ ಹನುಮಂತ, ಹನುಮಂತ, ನಮ್ಮ ಹನುಮಂತ. ಸೀದಾ ಸಾದಾ ಹಳ್ಳಿಯ ಮುಗ್ಧ ಆಡು ಭಾಷೆಯಲ್ಲಿ ನಗುವ ತಂದ, ಸೀದಾ ಸಾದಾ ಹಳ್ಳಿಯ ಮುಗ್ಧ ಆಡು ಭಾಷೆಯಲ್ಲಿ ನಗುವ ತಂದ, ಪ್ರಾಮಾಣಿಕವಾಗಿ ಆಟಗಳಾಡುತ್ತಾ ಟಿವಿ ವಾಹಿನಿ ಮುಂದೆ ಜನಗಳ ಕೂರಿಸಿ ಹೃದಯ ಗೆದ್ದ ಹನುಮಂತ, ಹೃದಯ ಗೆದ್ದ ಹನುಮಂತ, ಹನುಮಂತ, ನಮ್ಮ ಹನುಮಂತ, ಹನುಮಂತ, ನಮ್ಮ ಹನುಮಂತ. ನಾನು ಅಂತ ಮೆರೆಯಲಿಲ್ಲ, ಕಿರ್ಚಾಟ ಗುದ್ದಾಟ ಮಾಡಲಿಲ್ಲ. ನಾನು ಅಂತ ಮೆರೆಯಲಿಲ್ಲ, ಕಿರ್ಚಾಟ ಗುದ್ದಾಟ ಮಾಡಲಿಲ್ಲ. ಸರಳ ವ್ಯಕ್ತಿತ್ವ ತೋರಿಸಿಕೊಟ್ಟು ಸಮಸ್ತ ಕನ್ನಡಿಗರ ಮೆಚ್ಚುಗೆ ಪಡೆದು ಬಿಗ್ ಬಾಸ್ ಮನೆಯ ಕಪ್ಪು ಗೆದ್ದೇ ಬಿಟ್ಟ, ಬಿಗ್ ಬಾಸ್ ಮನೆಯ ಕಪ್ಪು ಗೆದ್ದೇ ಬಿಟ್ಟ ಹನುಮಂತ, ನಮ್ಮ ಹನುಮಂತ, ಹನುಮಂತ, ನಮ್ಮ ಹನುಮಂತ. ಲಮಾಣಿ ತಾಂಡೆಯ ಕುರುಬರ ಹುಡುಗ ಕಂಬಳಿ ಹೊತ್ತು ಕುರಿಗಳು ಕಾಯುತ್ತ, ಲಮಾಣಿ ತಾಂಡೆಯ ಕುರುಬರ ಹುಡುಗ ಕಂಬಳಿ ಹೊತ್ತು ಕುರಿಗಳು ಕಾಯುತ್ತ, ಗ್ರಾಮೀಣ ಸಂಸ್ಕೃತಿಯ ಸೊಗಡು ಹಾಡುತ್ತ, ಗ್ರಾಮೀಣ ಸಂಸ್ಕೃತಿಯ ಸೊಗಡು ಹಾಡುತ್ತ, ಉತ್ತರ ಕರ್ನಾಡಿಗೆ ಕೀರ್ತಿಯ ತಂದ ಹನುಮಂತ, ಉತ್ತರ ಕರ್ನಾಡಿಗೆ ಕೀರ್ತಿಯ ತಂದ ಹನುಮಂತ, ಹನುಮಂತ, ನಮ್ಮ ಹನುಮಂತ, ಹನುಮಂತ, ನಮ್ಮ ಹನುಮಂತ. ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಚಿಲ್ಲೂರು ಬಡ್ನಿ ಗ್ರಾಮಕ್ಕೆ ಕೀರ್ತಿಯ ತಂದ ಹನುಮಂತ, ನಮ್ಮ ಹನುಮಂತ, ಹನುಮಂತ, ನಮ್ಮ ಹನುಮಂತ. ಗೀತೆಯನ್ನು ಆಲಿಸಿದ ಸರ್ವರಿಗೂ ಧನ್ಯವಾದಗಳು.